ನಮಸ್ತೆ.
ಕಲಾ ಮಾಧ್ಯಮದ ಬೆನ್ನೆಲುಬು ಪರಮ್ ಸರ್ ಜೊತೆಗೆ ಅವಳು ಮೊದಲು ನಮ್ಮ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಸ್ಕ್ರೀನಿಂಗ್ ಆಗೋದಕ್ಕೂ ಮೊದಲು ಕೇರಳದಲ್ಲಿ the best cinema ಅನ್ನೋದಕ್ಕೆ ಅವಾರ್ಡ್ ಸಿಕ್ತು.
ಓಕೆ. ಹ್ಞೂ
ಸೊ ಅದು ನಂಗೆ ಖುಷಿ ಆಯಿತು. ನಮ್ಮ ಸಿನಿಮಾನ ನೋಡಿ, ಇಲ್ಲಿನ ಶಾರ್ಟ್ ಫಿಲಮ್ನ ನೋಡಿ ಅಲ್ಲಿನ ರಾಜ್ಯದವರು ರೆಕಗ್ನೈಸ್ ಮಾಡಿ ಅಲ್ಲಿನ ಅಕಾಡೆಮಿಯವರು ನಮ್ಮನ್ನ ಕರೆದು ಪ್ರೋತ್ಸಾಹಿಸಿದ್ದು ನಂಗೆ ಪರ್ಸ್ನಲಿ ಖುಷಿ ಆಯಿತು.
thank you.
ನೀವೆಷ್ಟು ಗ್ರೇಟ್ಫುಲ್ ಮತ್ತು ಎಷ್ಟು ಖುಷಿಯಾಗಿದ್ದೀರಾ ಫಸ್ಟ್ ಅವ್ರು ಕರೆದು ನಿಮಗೆ ಸನ್ಮಾನ ಮಾಡಿದ್ದು ಮತ್ತು ಅವಾರ್ಡ್ ಕೊಟ್ಟಿದ್ದಕ್ಕೆ?
ಹ್ಞೂ ಅಬ್ವಿಯಸ್ಲಿ ಖುಷಿ ಆಗುತ್ತೆ. ಅಂದರೆ ನಾವು ಏನೋ ಒಂದು ನಮ್ಮ ಕೆಲಸ ಮಾಡಿದಾಗ ಅದನ್ನು ಯಾರಾದರೂ ನೋಡಿ ಬೆನ್ನು ತಟ್ಟಿ ಹೊಗಳಿದಾಗ ಖುಷಿ ಆಗುತ್ತೆ. ಸೊ ಈಗ ಫಸ್ಟ್ ನಾವು ಕೇರಳದಲ್ಲಿ ಅದೇ ಕೇರಳ ಫೆಸ್ಟಿವಲ್ಗೆ ಹಾಕಿದ್ವಿ, ಅದು ಸೆಲೆಕ್ಟ್ ಆಯಿತು. ಸೆಲೆಕ್ಟ್ ಆಗಿ ಅಲ್ಲಿ ಸ್ಕ್ರೀನಿಂಗ್ ಸ್ಕ್ರೀನಿಂಗ್ ಆಗೋದ್ರ ಜೊತೆಗೆ ಅಲ್ಲಿ ಫೆಸ್ ಬೆಸ್ಟ್ ಫಿಲ್ಮ್ ಅಂತೇಳಿ ಅವಾರ್ಡು ಕೂಡ ಬಂತು. ಅದ್ರ ಜೊತೆಗೆ ಈಗ ಮತ್ತೆ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲೂ ಕೂಡ ಶೋ ಆಗ್ತಿದೆ. ಅಲ್ಲಿ ನೋಡಿದ್ದು ಬೇರೆ ರಾಜ್ಯದವ್ರು ನೋಡಿದ್ರು, ಅಲ್ಲಿಗಿಂತ ನಮಗೆ ಇಲ್ಲಿ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಮವ್ರು ನೋಡ್ತಾರಲ್ವಾ, ಹಾಗಾಗಿ ನಮ್ಮ ಕೆಲಸನ ನಮ್ಮವ್ರು ನೋಡಿದ್ರೆ ನಮಗೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ, ನಮ್ಮವ್ರು ಮೆಚ್ಚಿದ್ರೆ ಅಂತ ಖುಷಿ ಆಗ್ತಿದೆ. ಇನ್ನೂ ಜಾಸ್ತಿ ಫಿಲ್ಮ್ಸ್ಗಳನ್ನ ಮಾಡೋ ಸ್ಫೂರ್ತಿ ಸಿಕ್ಕಿದೆ.
ಅವರು the best cinema ಅಂತ ಕೊಟ್ಟರು, ಅದನ್ನ ಪರಮ್ ಸರಿಗೆ ಕೊಡ್ತೀರಾ ಅಥವಾ ನೀವೇ ತಗೊಳ್ತೀರಾ? ಯಾಕಂದ್ರೆ ಹೆಚ್ಚಿಂದು ಅದು ಕತೆ ಇರಲಿ, ಸ್ಕ್ರೀನ್ ಪ್ಲೇ ಇರಲಿ, ಡೈರೆಕ್ಷನ್ ಇರಲಿ, ಎಲ್ಲ ಅವ್ರದ್ದು. ಬಟ್ ಅಲ್ಲಿ ಹೋಗಿ ಅವಾರ್ಡ್ನ ಸ್ವೀಕಾರ ಮಾಡಿದವರು ತಾವು. So credit goes to Param sir ಅಥವಾ
ಇಲ್ಲ ಇಲ್ಲ, ಇಸ್ಕೊಂಡವ್ರಿಗೆ ಏನು ಬರುತ್ತೆ ಮೇಡಮ್, ಅದನ್ನ ಅವಾರ್ಡ್ ಕೊಡೋಕೆ ಕಾರಣ ಆದವ್ರು ಇವರಲ್ವಾ. ಸೊ ಅದನ್ನು ಅವಾರ್ಡ್ ಅವರೇ ತಗೋಬೇಕಾಗಿತ್ತು. ಆದ್ರೆ ಅವ್ರದ್ದು ಅವತ್ತು ಡ್ರಾಮಾ ಶೋ ಇತ್ತು ರಂಗಶಂಕರದಲ್ಲಿ, ಹಾಗಾಗಿ ಅವರು ಶೋ ನೋಡ್ಲಿಕ್ಕೆ ಅವ್ರು ಹೋಗಿದ್ರು. ನೆಕ್ಸ್ಟ್ ಡೇ ಅವಾರ್ಡ್ ಆಗಿದೆ ಅಂದಾಗ ಇಲ್ಲಿ ನಮ್ದು ಫಿಕ್ಸ್ ಆಗಿತ್ತು ರಂಗಶಂಕರದಲ್ಲಿ ಶೋ, ಹಾಗಾಗಿ ಅವ್ರು ಬಂದ್ರು, ನಾನು ಹೋಗಿ ಇಸ್ಕೊಂಡು ಬಂದೆ ಅಷ್ಟೇ. ಅದೆಲ್ಲ ಕ್ರೆಡಿಟ್ ಇವ್ರಿಗೆ ಹೋಗ್ಬೇಕು.
ಭಾಳ ಮುಖ್ಯವಾಗಿ ಕ್ರೆಡಿಟು ಡೆಬಿಟಿನ ಪ್ರಶ್ನೆನೇ ಇಲ್ಲ ಇಲ್ಲಿ. ಇಲ್ಲಿ ಏನಿತ್ತು ಅಂದರೆ ತಂಡದ ಕೆಲಸ ಅಷ್ಟೇ. ಈಗ ನಾನು ಅದು ಕತೆ ಬರೆದ್ಬಿಟ್ಟಿದ್ದೀನಿ ಅಂತಂದರೆ ಆ್ಯಕ್ಟರ್ಸ್ಗಳಿಲ್ಲದೆ ಹೋಗಿದ್ರೆ, ಅಥವಾ ಪುವರ್ ಪುವರ್ ಆ್ಯಕ್ಟಿಂಗ್ ಇದ್ದಿದ್ರೆ, ಅಥವಾ ಆಯಿತು ಆ್ಯಕ್ಟಿಂಗ್ ಚೆನ್ನಾಗಿದೆ ಒಬ್ಬ ಒಳ್ಳೆ ಕ್ಯಾಮ್ರಾಮನ್ ಇರಲಿಲ್ಲ ಅಂದಿದ್ರೆ, ಒಂದು ನಿಮಿಷ ಬನ್ನಿ ರವಿ ಸರ್ ಬನ್ನಿ. ಇಲ್ಲಿ ಡೆಬಿಟು ಕ್ರೆಡಿಟಿನ ಪ್ರಶ್ನೆನೇ ಇಲ್ಲ ವಿಶಾಲ್ ಅವರೇ. ಏನಂದರೆ ಸಿ ಈಗ ನಾನು ಕಥೆ ಬರೆದ್ಬಿಟ್ಟಿದ್ದೀನಿ, ಸಿನಿಮಾ ನಂದು ಅಂತಲ್ಲ, ಯಾವತ್ತೂ ಒಂದು ತಂಡದ ಪ್ರಯತ್ನ. ಒಂದು ಸಿನಿಮಾ ಆಗಲಿ ಒಂದು ನಾಟಕ ಆಗಲಿ, ನಾವೆಲ್ಲ ರಂಗಭೂಮಿಯರಾಗಿರೋದ್ರಿಂದ ತಂಡ ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಇವನ್ ನಾವು ನಾಟಕದಲ್ಲಿ ಹೇಳ್ತಿರ್ತೀವಿ, one man show one woman show ಮಾಡಿದ್ರು ಅದ್ರ ಹಿಂದೆ ತಂಡ ಇರುತ್ತೆ. ನಾನು ಏಕ ವ್ಯಕ್ತಿ ಪ್ರಯೋಗ ಮಾಡಿದ್ರು ತಂಡ ಇರುತ್ತೆ. ಅದೇ ರೀತಿ ಇದು ಒಂದು ಕಿರುಚಿತ್ರ, ಆದರೆ ಸಿನಿಮಾದಷ್ಟೇ ಪ್ರಭಾವಶಾಲಿಯಾದ ಮಾಧ್ಯಮ. ಇದಕ್ಕೆ ನಾನು ಕತೆ ಬರೆದು ಒಬ್ಬ ನನ್ನ ನಟನೆ ಸಮರ್ಥವಾಗಿ ಇಲ್ಲದೇ ಇರೋರು ಸಿಕ್ಕರೆ ಚೆನ್ನಾಗಾಗ್ತಿರ್ಲಿಲ್ಲ, ನಾವಿಲ್ಲಿ ಬರ್ತಾ ಇರಲಿಲ್ಲ. ಅಥವಾ ಒಳ್ಳೆ ಛಾಯಾಗ್ರಾಹಕರಿಲ್ಲ ಅಂದಿದ್ರೆ ಇಲ್ಲಿಗೆ ಬರ್ತಾ ಇರಲಿಲ್ಲ. ಅಥವಾ ನಮ್ಗೆ ಒಳ್ಳೆ ಸಬ್ಟೈಟ್ಲ್ ಮಾಡೋರಿಲ್ಲ ಇಲ್ಲಿ ಬರ್ತಾ ಇರಲಿಲ್ಲ. ಸೊ ಇದಕ್ಕೆ ಹಿಂದೆ ತುಂಬ ತಂಡ ಇದೆ, ಕೆಲಸ ಮಾಡಿರ್ತಾರೆ. ಹಾಗಾಗಿ ಆದರೆ ಅದನ್ನು ಹೀಗೆ ಮಾಡಿ ಅಂತ ಹೇಳ್ಕೊಂಡು ಮುಂದೆ ಹೋಗ್ತಿರ್ಬೋದು. ಆದರೆ ಅವ್ರು ಕೊಟ್ಟಿದ್ದನ್ನು ನಾವು ತಗೋಬೇಕು, ಅಥವಾ ನಾವು ಕೊಟ್ಟಿದ್ದನ್ನು ಅವ್ರು ತಗೋಬೇಕು. ಈ ಒಂದು ಕೊಡು ಕೊಳ್ಳುವಿಕೆ ಇದೆಯಲ್ಲ, ಇದು ಸಿನಿಮಾ, ಇದು ಕಿರುಚಿತ್ರ, ಇದು ನಾಟಕ, ಇದು ಕಲೆ, ಇದು ಬದುಕು, ಎಲ್ಲವೂ ಸೇರಿದ್ದಿದ್ದು. ಹಾಗಾಗಿ ಅವರು ತೊಗೊಂಡು ಇರ್ತಾನಲ್ಲ, ಈ ಇದು ನಮ್ಮ ಕೈಲಿದೆ, ಅದೆಲ್ಲ ಎಲ್ರಿಗೂ ಸೇರಬೇಕಾಗಿರುವಂಥದ್ದು. ಹಾಗಾಗಿ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಬಂದು ಸಂತೋಷ ಆಯಿತು. ಇವರು ರಾಹುಲ್ ನನ್ನ ನಟ, ನಮ್ಮ ಅವಳು ಕಿರುಚಿತ್ರದ ನಟ. ಅವಳು ಕಿರುಚಿತ್ರದಲ್ಲಿ ಬರುವ ಇಬ್ಬರೇ ಇಬ್ಬರು ಗಂಡು ಪಾತ್ರಗಳು, ಅಂದರೆ ಅಡಲ್ಟ್ ಗಂಡು ಪಾತ್ರ ಒಂದೇ, ಇನ್ನೊಂದು ಮಗು ಪಾತ್ರ ನನ್ನ ಮಗ ಮಾಡಿರೋದು. ನಮ್ಮ ಸವಿತಾ ಮುಖ್ಯ ಪಾತ್ರಧಾರಿ, ನಮ್ಮ ರವಿರಾಜ್ ಸರ್ ಕ್ಯಾಮ್ರಾಮನ್ನು, ನಿಖಿತಾ ಮತ್ತು ಶ್ವೇತಾ ಶೈಲಾ ಅವರು ಅವರು ಕೂಡ ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಧನ್ಯವಾದ. ಹಾಗಾಗಿ.
ಕಲಾ ಮಾಧ್ಯಮ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ.
ಹೋಗ್ಬಿಡಿ.
ಅದನ್ನ ಆಲದ ಮರ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಎಷ್ಟೋ ಜನ ಯೂಟ್ಯೂಬರ್ಗಳಿಗೆ ಸ್ಫೂರ್ತಿ ಕಲಾಮಾಧ್ಯಮ. kannada ಮಾಧ್ಯಮಕ್ಕೆ ಜೊತೆಗೆ ಕಲೆಗೆ ಒಂದು ಕೊಡುಗೆಯಾಗಿ ನಿಂತಿದೆ. kannada ಸಿನಿಮಾಸಲ್ಲಿ ಡಾಕ್ಯುಮೆಂಟ್ರಿ ಮಾಡಬೇಕು, ಶಾರ್ಟ್ ಫಿಲ್ಮ್ ಮಾಡಬೇಕು, ಸಿನಿಮಾಗಳನ್ನು ಮಾಡಬೇಕು ಅನ್ನುವಂಥದ್ದು ನಿಮ್ಮ ಕನಸು. ಆ ಪ್ರಯತ್ನದಲ್ಲಿ ಒಂದು ಎರಡು ಮೂರು ಶಾರ್ಟ್ ಫಿಲ್ಮ್ಗಳನ್ನ ಮಾಡಿದ್ದೀವಿ ಅಂತ ತಮ್ಮದೇ ಸಂಸ್ಥೆಯಲ್ಲಿ ನಾನು ನೋಡಿದೆ. ಯಾವ ಥರದ ಸಿನಿಮಾಗಳನ್ನ ಮಾಡಬೇಕು ಅನ್ನುವಂಥ ಕನಸುಗಳನ್ನ ಸವಿತಾ ಮೇಡಮ್ ಮತ್ತು ಪರಮ್ ಸರ್ ಕಟ್ಕೊಂಡಿದ್ದಾರೆ? ಯಾವ ಥರದ ಆಲೋಚನೆಗಳಿದೆ? ಯಾವಾಗ ನಾವು ಅವಳು ಶಾರ್ಟ್ ಫಿಲ್ಮ್ನ ನಾವು ಎಲ್ಲಿ ನೋಡ್ಬೋದು ಅಂತ ಇದನ್ನ ಹೊರತುಪಡಿಸಿ?
ಹಾಂ, ಈಗ ಮೊದಲನೇ ಪ್ರಶ್ನೆಗೆ ಅಂದರೆ ಕಲಾಮಾಧ್ಯಮದಿಂದ ನಾವು ಅಂದ್ಕೊಂಡಿರುವಂಥದ್ದು ಸದಭಿರುಚಿಯ ಬದುಕಿಗೆ ಹತ್ತಿರವಾದಂತಹ ಬದುಕನ್ನು ಪ್ರತಿನಿಧಿಸುವಂತಹ ಕಥೆಗಳನ್ನು ಮಾಡಬೇಕು. ಆ ಕಿರುಚಿ ಅದು ಕಿರುಚಿತ್ರನೇ ಇರಲಿ ಅಥವಾ ಮುಂದೆ ಫೀಚರ್ ಫಿಲ್ಮೇ ಆಗ್ಬೋದು, ಡಾಕ್ಯುಮೆಂಟ್ರಿನೇ ಆಗ್ಬೋದು, ಅಥವಾ ನಮ್ಮ ನಾಟಕಗಳೇ ಆಗ್ಬೋದು, ಈವನ್ ನಮ್ಮ ಕಲಾಮಾಧ್ಯಮ ಸಂದರ್ಶನಗಳೇ ಆಗ್ಬೋದು. ಒಟ್ಟು ನಿಜ ಬದುಕಿನ ದರ್ಶನ ನಮ್ಮ ಒಟ್ಟಾರೆ ಉದ್ದೇಶ, ಸಹಜವಾಗಿ ಪ್ರ ಅದನ್ನು ಪ್ರಸ್ತುತಪಡಿಸುವಂಥದ್ದು. ಇನ್ನು ಅವಳು ಸದ್ಯದಲ್ಲಿ ನಾವು ಕೆಲವು ಇನ್ನೊಂದಷ್ಟು ಚಲನಚಿತ್ರೋತ್ಸವಗಳಿಗೆ ಹೋಗಿ ಹೋಗಿದೆ, ಕೆಲವು ಹೋಗ್ತಾ ಇದೆ. ಹಾಗಾಗಿ ಅವುಗಳ ನಿಯಮ ಇರೋದ್ರಿಂದ ಈಗ ನಾವು ಪ್ರಸಾರ ಮಾಡೋ ಹಾಗಿಲ್ಲ ಸಾರ್ವಜನಿಕವಾಗಿ. ಈ ಥರ ಚಿತ್ರೋತ್ಸವಗಳಲ್ಲಿ ನೋಡ್ಬೋದು. ಅವಳು ಕಲಾಮಾಧ್ಯಮದಲ್ಲಿ ಬರುತ್ತೆ. kalamadhyama ಸಿನಿಮಾಸ್ ಅಂತ ನಾವು ಬೇರೆಯೇ ಒಂದು ಪೇಜ್ ಮಾಡಿದ್ದೀವಿ ಯೂಟ್ಯೂಬಲ್ಲಿ, ಸೊ ಅಲ್ಲಿ ಬರುತ್ತೆ. ಹಾಗಾಗಿ ಅದನ್ನು ನೋಡ್ಬೋದು ಮುಂದೆ.
ಇನ್ನೊಂದು ಎಷ್ಟು ಒಂದು ಆರು ತಿಂಗಳಾಗ್ಬೋದು ಬರಲಿಕ್ಕೆ.
ಹೌದು, ಈ ವರ್ಷದ ಮ ಕೊನೆವರೆಗೂ ಓಡಾಡುತ್ತೆ, ಇನ್ನೊಂದು ಆರು ತಿಂಗಳಲ್ಲಿ ಬರುತ್ತೆ.
ಅವಳು ಏನನ್ನು ಸೂಚಿಸುತ್ತೆ ಸರ್? ಯಾವ ಥರದ ಶಾರ್ಟ್ ಫಿಲ್ಮ್ ನಾವ್ಯಾರು ನೋಡಿಲ್ಲ.
ಇದು ಅವಳು ಬದುಕಿನ ಕಥೆ, ಒಟ್ಟಾರೆ ಹೆಣ್ಮಕ್ಳ ಬದುಕಿನ ಕಥೆ. ಬಹುಶಃ ನೀವು ನೋಡಿದ್ರೆ ನಿಮಗೂ ಸ್ವಲ್ಪ ಭಾಳ ಸಂತೋಷ ಆಗಿರೋದು ಆ್ಯಕ್ಚುಲಿ. ಸೊ ಈಗ ವರ್ಕಿಂಗ್ ವುಮನ್, ನಾನು ವರ್ಕಿಂಗ್ ವುಮನ್ ಆಗಬೇಕಾ, ಫ್ಯಾಮಿಲಿಲಿ ಇರಬೇಕಾ, ಅಥವಾ ವರ್ಕಿಂಗ್ ವುಮನ್ ಆಗಿ ಫ್ಯಾಮಿಲಿನ ಬಿಡಬೇಕಾ, ಅಥವಾ ಫ್ಯಾಮಿಲಿ ವರ್ಕಿಂಗ್ ವುಮನ್ ಎರಡನ್ನೂ ಕಟ್ಕೋಬೇಕಾ, ಏನು ಮಾಡ್ಬೇಕು ನಾನು ಅನ್ನೋಂತನ್ನುವ ಪ್ರಶ್ನೆಗಳು ಅನೇಕ ಮಹಿಳೆಯರಿಗೆ ಇರ್ತವೆ. ಮಹಿಳೆಯರು ಎದುರಿಸುವ ಸವಾಲುಗಳು, ಅವರ ಚಾಲೆಂಜಸ್, ಅವರ ಹೋರಾಟಗಳು ಬೇರೆ. ಈಗ ಅದು ನಾವು ಈ ಗಂಡು ಸಮಾಜಕ್ಕೆ ಅರ್ಥವಾಗದೇ ಇರುವಂಥವು. ನಾವು ಈಗ ಕೇಳ್ತೀವಿ, ಏನು ಮಾಡ್ತಿದ್ದೆ ಬೆಳಗ್ಗೆಯಿಂದ, ರೆಡಿನೇ ಆಗಿಲ್ಲ ನೀವು ಅಂದ್ಬಿಡ್ತೀವಿ. ಅದೇ ರೆಡಿ ಆಗಕ್ಕೆ ಮುಂಚೆ ಆಕೆ ಏನು ಮಾಡ್ತಿರ್ತಾಳೆ, ಈ ಥರದ ಅನೇಕ ವಿಚಾರಗಳಿರ್ತವೆ. ಸಣ್ಣದಲ್ಲ ಇದು, ಭಾಳ ವಿಸ್ತಾರವಾದ ಕತೆ ಮತ್ತು ಇದು ಗ್ಲೋಬಲ್ ಫೆನಾಮಿನಾ. ಈಗ ಇದು ಆಫ್ರಿಕಾದಲ್ಲಿ ಇಲ್ವಾ ಇದೆ, ಅಮೆರಿಕದ ಹೆಣ್ಮಕ್ಳಿಗಿಲ್ವಾ ಇದೆ, ಭಾರತದ ಹೆಣ್ಮಕ್ಳಿಗೂ ಇದೆ, ಪ್ರತಿಯೊಬ್ಬರಿಗೂ ಇದೆ. ಹಾಗಾಗಿ ಇದು ಪ್ರ ಎಲ್ಲರೂ ಎಲ್ಲರ ಕತೆ ಅವಳು. ಹಾಗಾಗಿ
ನನ್ನ ಕೊನೆಯ ಪ್ರಶ್ನೆ, ಪರಮ್ ಸರ್ ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬ್ಯುಸಿನೇ ಇರ್ತಾರೆ. ಎಲ್ಲೋ ದಿಗ್ಗಜರದ ಸಂದರ್ಶನಗಳನ್ನ ಮಾಡ್ತಿರ್ತೀರಾ, ಆ ಕಡೆ ಮೇಡಮ್ ಹೇಳಿದ್ರು ರಂಗಭೂಮಿಯಲ್ಲಿ ನಾಟಕಗಳನ್ನ ಮಾಡ್ತಿರ್ತೀರಾ, ಡೈರೆಕ್ಷನ್ನು, ಕತೆ ಬರೀತಿರ್ತೀರಾ. ಒಂದು ದಿನದಲ್ಲಿ ನಿಮಗೆ ಅಂತಲೇ ಎಷ್ಟು ಟೈಮ್ನ ಕೊಡ್ತೀರಾ?
ಎಲ್ಲ ನನ್ನ ಟೈಮೇ, ಇದಿಷ್ಟು ನನ್ನ ಟೈಮೇ. ಸಿ, ತೇಜಸ್ವಿದೊಂದು ಮಾತಿದೆ, ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ನಾವು ಅಂದ್ಕೊಂಡಂತೆ ಬದುಕುವ ಸೌಭಾಗ್ಯ ಅದೊಂದು ಭಯಂಕರ ಹೋರಾಟದ ಪ್ರತಿಫಲ. ಹಾಗಾಗಿ ನಂದು ನಮ್ಮದು ಎಮ್ ಕಾಮು, ಅವಳದು ಎಮ್ ಎ, ಅವ್ರದ್ದು I T I, ನಿಂದೇನಪ್ಪ ಇಂಜಿನಿಯರಿಂಗಾ, ಅವ್ನು ಇಂಜಿನಿಯರಿಂಗು. ನಾವೆಲ್ಲರೂ ಇಲ್ಲಿ ಯಾಕೆ ನಿಂತಿದ್ದೀವಿ ಗೊತ್ತಾ? ನಮ್ಗೆ ಅವ್ಯಾವು ಬೇಡ, ನಮ್ಮ ಬದುಕು ಬೇರೆ ಇದೆ, ನಮ್ಮ ಹೃದಯ ಬೇರೆ ಹೇಳ್ತಿದೆ ಅಂತ ಅದನ್ನು ಹೋರಾಟ ಮಾಡೋ ಅದನ್ನು ಹುಡ್ಕೊಂಡು ಬಂದಿದ್ದೀವಿ, ಇಲ್ಲಿವರೆಗೆ ಬಂದಿದ್ದೀವಿ. ಹಾಗಾಗಿ ಅದು ನನ್ನ ಸಮಯ ಅವ್ರ ಸಮಯ ಅಂತಲ್ಲ, ಎಲ್ಲರ ಸಮಯನೇ ಇದು. ಅಂದರೆ ನಾವು ನಮಗೂ ಈ ಸಮಯಕ್ಕೆ ಬರಲಿ, ಈ ಸಮಯ ಈ ಕೆಲಸ ಮಾಡೋಣ ಅಂತ ನಾವು ಅದನ್ನೆಲ್ಲ ಬಿಟ್ಟಿದ್ದು. ಹಾಗಾಗಿ every minute is our minute, our heart says do it, we are doing it. Thank you.